ಒತ್ತಕ್ಷರ ಪದ ಬರೆಯಲು ಕಷ್ಟವೇ? ಇವತ್ತಿನ ವಿಡಿಯೋದಲ್ಲಿ ಮಕ್ಕಳಿಗೆ ಒತ್ತಕ್ಷರ ಪದಗಳನ್ನು ಬರೆಯೋದನ್ನು ಹೇಗೆ ಅಂತ ಹೇಳಿಕೊಟ್ರೆ ಅವರು ಹೇಗೆ ಕಲಿತಾರೆ ಅನ್ನೋದ್ರ ಬಗ್ಗೆ ನೋಡೋಣ. ಆದರೆ ನಾವೇನು ಮಾಡ್ತೀವಿ, ಒತ್ತಕ್ಷರಗಳನ್ನು ಅವ್ರಿಗೆ ಸುಮ್ಮನೆ ಡಿಕ್ಟೇಷನ್ ಕೊಡ್ತೀವಿ, ಉಕ್ತ ಲೇಖನ ಕೊಡ್ತೀವಿ, ಬರೀತಾರೆ, ತಪ್ಪಾಗಿದ್ದರೆ ತಿದ್ದುತ್ತೀವಿ, ಆಯಿತು, ಮತ್ತೆ ಅವರು ಅದನ್ನು ಒಂದು ಐದು ಸಲ ಬರೆದು ಪ್ರಾಕ್ಟೀಸ್ ಮಾಡ್ತಾರೆ. ಆದರೆ ಅದರ ಬದಲು ಅವರಿಗೆ ಹೇಗೆ ಒತ್ತಕ್ಷರಗಳನ್ನು ಬರಿಬೋದು ಅನ್ನೋದನ್ನು ನಾವು ಕಲಿಬೋದು ಅನ್ನೋದನ್ನು ಮೊದಲೇ ಹೇಳ್ಕೊಟ್ಬಿಟ್ರೆ ಅದು ತುಂಬ ಸುಲಭವಾಗಿ ಕಲಿತಾರೆ. ನೋಡಿ, ಈಗ ಈಗ ಒತ್ತಕ್ಷರ ಪದಗಳಲ್ಲಿ ಎಷ್ಟು ರೀತಿಯ ಒತ್ತಕ್ಷರಗಳು ಇದೆ ಅಂತ ಅವ್ರಿಗೆ ಹೇಳ್ಕೊಡ್ಬೇಕು. ನೋಡಿ, ರೂಪ ಬದಲಾಗದ ಒತ್ತಕ್ಷರಗಳು, ತಲಕಟ್ಟು ಇಲ್ಲದ ಒತ್ತಕ್ಷರಗಳು, ಪೂರ್ಣ ಬದಲಾಗುವ ಒತ್ತಕ್ಷರಗಳು, ಹಾಗೆ ಅರ್ಕಾವಳಿ ಅಥವಾ ಅರ್ಕಾವತ್ತು ಪದಗಳು, ಅನುಸ್ವಾರ ಮತ್ತು ವಿಸರ್ಗ, ಹಾಗೆ ಐ ಮತ್ತು ರು, ಇವು ಸ್ವರ ಗುರುತುಗಳು. ಸ್ವರಗಳು ಯಾವುದನ್ನು ಒತ್ತಕ್ಷರವಾಗಿ ಉಪಯೋಗ ಮಾಡೋದಿಲ್ಲ, ಆದರೆ ಐ ಮತ್ತು ರು ಇದೆರಡನ್ನು ಉಪಯೋಗ ಮಾಡ್ತೀವಿ. ಇದು ಐವತ್ತು, ಇದು ಒಟ್ಟಸುಳಿ, ಇದಿಷ್ಟನ್ನು ಉಪಯೋಗ ಮಾಡ್ತೇವೆ. ಈಗ ಮೊದಲನೇದಾಗಿ ರೂಪ ಬದಲಾಗದ ಒತ್ತಕ್ಷರಗಳು ಯಾವ್ಯಾವು, ಇದನ್ನು ಹಿಂದಿನ ವಿಡಿಯೋದಲ್ಲಿ ಮಾಡಿದ್ದೀನಿ, ಆಸಕ್ತಿ ಇರುವವರು ನೋಡಿ. ಈಗ ಸಂಕ್ಷಿಪ್ತವಾಗಿ ಒಂದೇ ವಿಡಿಯೋದಲ್ಲಿ ಎಲ್ಲ ಒತ್ತಕ್ಷರಗಳ ಬಗ್ಗೆ ಹೇಳೋಣ ಅಂತ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಇದೆಲ್ಲ ಬೇರೆ ಬೇರೆ ಆಗಿದೆ ಒಂದೊಂದು, ಆದ್ದರಿಂದ ನೋಡಿ ಈಗ ಖ, ಜ, ಟ, ಣ, ಬ, ವ, ङ, ಞ ಇವಿಷ್ಟು ರೂಪ ಬದಲಾಗದ ಒತ್ತಕ್ಷರಗಳು. ನಂತರ ತಲಕಟ್ಟು ಇಲ್ಲದ ಒತ್ತಕ್ಷರಗಳು, ಇದನ್ನು ಕೂಡ ಸೆಪ್ರೇಟಾಗಿ ವಿಡಿಯೋ ಮಾಡಿದ್ದೀನಿ. ಕೆಲವು ಪದಗಳನ್ನು ಬರೆದು ಆಸಕ್ತಿ ಇರುವವರು ನೋಡಿ. ನೋಡಿ, ಈಗ ತಲಕಟ್ಟು ಇಲ್ಲದ ಅಂದರೆ ಈ ಮೇಲಿನ ತಲಕಟ್ಟನ್ನು ಕೊಡೋದಿಲ್ಲ. ಕ, ಗ, ಘ, ಚ, ಛ, ಠ, ಡ, ಢ, ದ, ಧ, ಪ, ಫ, ಶ, ಷ, ಸ, ಹ, ಳ ಹಾಗೆ ಭ, ಇವಿಷ್ಟು ತಲಕಟ್ಟು ಇಲ್ಲದ ಒತ್ತಕ್ಷರಗಳು. ಇಲ್ಲಿ ಕೆಲವು ಉದಾಹರಣೆಗಳಿದೆ. ರೂಪ ಬದಲಾಗದ ಒತ್ತಕ್ಷರಗಳ ಬಗ್ಗೆ ಕೂಡ ಭಾಳಷ್ಟು ಉದಾಹರಣೆಗಳನ್ನು ಕೊಟ್ಟಿದ್ದೀನಿ. ಹಾಗೆ ತಲಕಟ್ಟು ಇಲ್ಲದ ಒತ್ತಕ್ಷರಗಳ ಬಗ್ಗೆ ಕೂಡ ಉದಾಹರಣೆ ಸಮೇತ ಮಾಡಿದ್ದೇನೆ ನೋಡಿ. ನಂತರ ಪೂರ್ಣ ಬದಲಾಗುವ ಒತ್ತಕ್ಷರಗಳು ತ, ನ, ಮ, ಯ, ರ, ಲ, ಇದರ ಬಗ್ಗೆ ಕೂಡ ಪದಗಳನ್ನು ಬರೆದಿದ್ದೇವೆ ಹಿಂದಿನ ವಿಡಿಯೋಗಳಲ್ಲಿ. ನಂತರ ರ ಒತ್ತಕ್ಷರ ಮತ್ತು ಅರ್ಕಾವತ್ತು ಅಥವಾ ಅರ್ಕಾವಳಿ ಪದಗಳನ್ನು ಬರೆಯೋದು, ಇದರ ಬಗ್ಗೆ ಕೂಡ ಮಾಡಿದ್ದೇನೆ. ನಂತರ ಅದನ್ನು ಹೇಳ್ಕೊಡ್ಬೇಕು. ನಂತರ ಅದರಲ್ಲೇ ಒಂದೇ ಪದದಲ್ಲಿ ರಾವತ್ತು ಮತ್ತು ಅರ್ಕಾವತ್ತು ಎರಡೂ ಬಂದರೆ ಹೇಗೆ ಓದೋದು ಬರೆಯೋದು ಅಂತ ಕೂಡ ಈ ವಿಡಿಯೋದಲ್ಲಿದೆ.
ಇಷ್ಟೆಲ್ಲ ಆದ ನಂತರ ಅನುಸ್ವಾರ ಮತ್ತು ವಿಸರ್ಗ. ಅನುಸ್ವಾರ ಅಂತಂದರೆ ಸೊನ್ನೆ, ನೋಡಿ ಇಲ್ಲಿ ಅಂ ಸೊನ್ನೆಯಿಂದ ಕೂಡಿದ ಪದಗಳು, ಹಾಗೆ ವಿಸರ್ಗ ಎರಡು ಸಣ್ಣ ಚುಕ್ಕಿಗಳ ರೀತಿ ಬರ್ತೀವಿ ಸೊನ್ನೆ, ಇದನ್ನು ಇದನ್ನು ವಿಸರ್ಗ ಅಂತೀವಿ. ಸೊ ಇದನ್ನು ಸಹ ಈ ಹಿಂದೆಯೇ ವಿಡಿಯೋ ಇದೆ, ಆಸಕ್ತಿ ಇರುವವರು ನೋಡಿ. ಈಗ ಇದಿಷ್ಟನ್ನು ಮಕ್ಕಳು ಕಲ್ತ್ಕೊಂಡ್ಬಿಟ್ರೆ ಅವ್ರಿಗೆ ಯಾವುದೇ ಒತ್ತಕ್ಷರ ಪ ಪದಗಳನ್ನು ಬರಲಿಕ್ಕೆ ಯಾವುದೇ ತಪ್ಪು ಅಥವಾ ಅವ್ರಿಗೆ ಗೊಂದಲ ಆಗೋದಿಲ್ಲ. ಮಕ್ಕಳು ಒತ್ತಕ್ಷರಗಳನ್ನು ಕಲಿಯುವಾಗ ಬೇಕಾಗುವಂಥ ಪದಗಳನ್ನು ಈಗಾಗಲೇ ನೋಡಿ, ಇದೆಲ್ಲ ರ ಒತ್ತಕ್ಷರ ಪದಗಳು, ಅರ್ಕ ಒತ್ತು ಪದಗಳು, ಕ ಒತ್ತಕ್ಷರ ಪದಗಳು, ಹಾಗೆ ಗ ಒತ್ತಕ್ಷರ, ಚ, ಮ, ಯ, ಹಾಗೆ ದೀರ್ಘ ಪದಗಳು, ಐತ್ವ ಪದಗಳು, ಜ ಒತ್ತಕ್ಷರ ಪದಗಳು ಸಹ ಹೀಗೆ ಬಹಳಷ್ಟು ಮಾಡಿದ್ದೇನೆ. ಮಕ್ಕಳು ಇದನ್ನೆಲ್ಲ ಬರೆಯೋದಕ್ಕೆ ಪ್ರಾಕ್ಟೀಸ್ ಮಾಡಿದ್ರೆ ಈಗ ರಜೆ ಮುಗಿದು ಶಾಲೆಗಳು ಶುರುವಾಗೋದ್ರೊಳಗೆ ಅವರು ಒತ್ತಕ್ಷರಗಳನ್ನು ಕಲಿತು ಬಿಡ್ಬೋದು. ಇಷ್ಟೆಲ್ಲ ಕಲಿಸಿದ್ರೂ ಮಕ್ಕಳಿಗೆ ಒತ್ತಕ್ಷರ ಬರೆಯೋದು ಗೊಂದಲ ಆಗುತ್ತೆ ಅಂದರೆ ನೋಡಿ, ನಿಮ್ಗೆ ಮತ್ತೊಂದು ವಿಧಾನ ಹೇಳ್ಕೊಡ್ತೀನಿ. ಈಗ ಇದೆಲ್ಲ ನೋಡಿ, ಕೆಲವು ಪದಗಳು, ಕೆಲವು ಒತ್ತಕ್ಷರ ಪದಗಳನ್ನು ಮಕ್ಕಳಿಗೆ ಬರೀಲಿಕ್ಕೆ ಹೇಳಿದಾಗ ಅವರು ಬರೆದಿರುವಂಥದ್ದನ್ನು ನಾನು ಇಲ್ಲಿ ಬರೆದಿಟ್ಟಿದ್ದೇನೆ. ಅವರೆಲ್ಲ ಎಷ್ಟೊಂದು ತಪ್ಪುಗಳನ್ನು ಮಾಡಿದ್ದಾರೆ ನೋಡಿ. ಇದನ್ನೆಲ್ಲ ನೀವು ಓದಿ ನೋಡಿ. ಈಗ ಇದನ್ನು ಓದಬೇಕಾದ್ರೆ ಇದನ್ನು ಏನಂತ ಓದ್ತೀರಾ? ಆಶ್ಚರ್ಯ. ಆದರೆ ಇದು ಪದ ಆಶ್ಚರ್ಯ ಅಂತ ಬರಿ ಅಂದರೆ ಈ ಥರ ಬರೆದಿದ್ದಾರೆ ಮಕ್ಕಳು ನೋಡಿ. ಇದನ್ನೆಲ್ಲ ಸರಿಯಾಗಿ ಬರೆಯೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಈಗ ಇಲ್ಲಿ ಆಶ್ಚರ್ಯನ, ಇದು ಆಶ್ಚರ್ಯ ಅಲ್ಲ, ಇದು ಆಶ್ಚರ್ಯ. ಮಕ್ಕಳಿಗೆ ಉಕ್ತಲೇಖನ ಕೊಡೋಕ್ಕಿಂತ ಮೊದಲು ಅವರಿಗೆ ಈ ರೀತಿ ಒಂದು ಬರೆದು ಇಟ್ಕೊಳ್ಳಿಕ್ಕೆ ಹೇಳಿ ಅವರಿಗೆ ಕನ್ನಡ ಒತ್ತಕ್ಷರಗಳನ್ನು. ಇದೆಲ್ಲ ಕನ್ನಡ ಒತ್ತಕ್ಷರಗಳು, ಕ ಇಂದ ಜ್ಞಾವರೆಗೆ, ಹಾಗೆ ಸ್ವರ ಗುರುತುಗಳು. ಇದನ್ನು ಕೂಡ ನಾನು ಅಪ್ಲೋಡ್ ಮಾಡಿದ್ದೀನಿ, ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಸಿಗುತ್ತೆ ನೋಡಿ. ಈಗ ಇದನ್ನು ನೋಡಿಕೊಂಡು ಅವರು ಒತ್ತಕ್ಷರ ಕಲಿಯೋದು ಬಹಳ ಸುಲಭ ಆಗುತ್ತೆ ನೋಡಿ. ಈಗ ಆಶ್ಚರ್ಯದಲ್ಲಿ ಆ ಬರೆದಿರ್ತಾರೆ, ಅದು ಮೊದಲು ಶ ಉಚ್ಚಾರ ಆದ್ದರಿಂದ ಶ ಬರೆದಿದ್ದೀವಿ. ಅದಕ್ಕೆ ಚ ಒತ್ತಕ್ಷರ ಯಾವ್ದು ಕೊಡೋದು, ಹೇಗೆ ಬರೆಯೋದು ಅಂತಂದರೆ ಚ ಒತ್ತಕ್ಷರ ಯಾವುದೇ ಇಲ್ಲಿ ಈ ರೀತಿ ಬರಬೇಕು, ಆಶ್ಚರ್ಯ. ಇಲ್ಲ ಯಾ ಕರೆಕ್ಟಾಗಿ ಬರೆದಿರ್ತಾರೆ ಅವ್ರು ಬರೆದಿದ್ರವರು. ಸೊ ಈಗ ಆ ಶನ ಮೊದಲು ಉಚ್ಚಾರ ಮಾಡ್ತಾ ಇರೋದ್ರಿಂದ ಶ, ಅದಕ್ಕೆ ಚ ಒತ್ತು, ಆಶ್ಚ. ಇಲ್ಲಿ ಮತ್ತೇನಾಯಿತು, ಅರ್ಕಾವತ್ತು ಬಂದಿದೆ, ಆಶ್ಚರ್ಯ. ಹಿಂದಿನ ಇದರಲ್ಲಿ ವಿಡಿಯೋದಲ್ಲಿ ಹೇಳಿದ್ದೇನೆ, ಒಂದೇ ಸಲ ಅದು ಎರಡು ಉಚ್ಚಾರಗಳನ್ನು ಮಾಡಿದಾಗ ರ ರಗೆ ಎರಡು ರೀತಿಯ ಒತ್ತಕ್ಷರಗಳಿದೆ ಅಂತ ಗೊತ್ತು, ರ ಮತ್ತು ಅರ್ಕಾವತ್ತು. ಇದನ್ನು ಎರಡನ್ನು ಒಟ್ಟಿಗೆ ಹೇಳುವಾಗ ಇದನ್ನು ಬರಿಬೇಕು. ಈ ಥರ ಮೊದಲು ರ ಉಚ್ಚಾರ ಬಂದು ನಂತರ ಈ ಹಿಂದಿನ ವ್ಯಂಜನ ಬಂದರೆ ಆಗ ಈ ರೀತಿ ಬರಿಬೇಕು ಅಂತ ಅರ್ಕಾವತ್ತು ಬರಬೇಕು. ಆಶ್ಚರ್ಯ. ಇಲ್ಲಿ ಉಗ್ರ ಅಂತ ಬರಬೇಕಾದ್ರೆ ಎರಡನ್ನೂ ಒಟ್ಟಿಗೆ ಉಚ್ಚಾರ ಮಾಡ್ತಾಯಿದ್ದೀವಿ, ಆದ್ದರಿಂದ Rawat ಈ ಥರ ಕೊಡಬೇಕು. ಆದರೆ ಇಲ್ಲಿ ಆಶ್ಚರ್ಯ ಅಂತ ಹೇಳುವಾಗ ರ ಆದ ನಂತರ ಯ ಉಚ್ಚಾರ ಮಾಡ್ತೀವಿ, ಆದ್ದರಿಂದ ಆಶ್ಚರ್ಯ. ಇದು ಇಂಗ್ಲೆಂಡ್ ಅಂತ ಹೇಳಿದ್ದು. ಇಲ್ಲೇನಾಗಿದೆ, ಇಂಗ್ಲೆಂಡ್ ಅಂದರೆ ಇಂಗ್ ಇಂಗ್ಲೆಂಡ್ ನಾವು ಒತ್ತ ಒತ್ತಿ ಹೇಳೋದ್ರಿಂದ ಇಂಗ್ಲೆಂಡ್ ಗಾಗೆ ಗ ಒತ್ತು ಕೊಟ್ಟಿದ್ದಾರೆ. ಸೊ ಇದನ್ನು ಇಂಗ್ಲೆಂಡ್ ಹೇಗೆ ಬರೆಯೋದು? ಇಂಗ್ ಗೇಗೆ ಲ ಒತ್ತು, ಇಂಗ್ಲೇ ಲೇ ಎ ಎ ಉಚ್ಚಾರ ಬರುತ್ತೆ, ಆದ್ದರಿಂದ ಇಂಗ್ಲೇ ಹ್ಞೂ ಇಂಗ್ಲೆಂಡ್ ಡ. ಇದು ಸರಿಯಾದ ರೀತಿ. ಹಾಗೆ ಇದೇನು ಓದಿ, ಇದನ್ನು ಉದವೆಗ. ಇದರ ಹೇಳಿದ್ದೇನು? ಉ ದ್ವೇ ಗ, ಉದ್ವೇಗ. ದ ಮೊದಲು ಉಚ್ಚಾರ ಮಾಡೋದ್ರಿಂದ ದ ಬರಬೇಕು. ಅದರಲ್ಲಿ ಎ ಸ್ವರ ಇರೋ ದೀರ್ಘ ಸ್ವರದಿಂದ ಇಲ್ಲಿ ಏತ್ವ ಕೊಡಬೇಕು. ನಂತರ ದೀರ್ಘ ವೇ ಎ ಅಂತ ಹೇಳ್ತಿದ್ರೆ ಅದರಿಂದ ಉದ್ವೇಗ, ಉದ್ವೇಗ. ಇದು ನಿವೃತ್ತಿ, ಇದು ನಿರುತಿ, ನಿವೃತ್ತಿ. ನೀ ವಾಗೆ ಒಟ್ರಸುಳಿ, ನಂತರ ತೀಗೆ ತಾವತ್ತು, ನಿವೃತ್ತಿ. ಇದು ಬ್ಯಾಸ್ಕೆಟ್ ಬಾಲ್, ಬಾಸಕೇಟ್ ಅಲ್ಲ, ಬ್ಯಾಸ್ಕೆಟ್. ಬ್ಯಾ ಕೆ ಸ ಮೊದಲು ಉಚ್ಚಾರ ಸ ಮಾಡ್ತಾ ಇರೋದ್ರಿಂದ ಸ. ಇಲ್ಲಿ ಎ ಹೇಳ್ತಾ ಇದ್ದೀವಿ ಕೊನೆಗೆ ಸ್ವರ ಉಚ್ಚಾರ ಇದ್ದದ್ದು ಎ, ಅದನ್ನು ಬ್ಯಾಸ್ಕೆಟ್. ಸಗೆ ಸಗೆ ಕವತ್ತು ಇಲ್ಲಿ ಅಥವಾ ಬ್ಯಾಸ್ಕೆಟ್ ಬಾಲ್, ಬ್ಯಾಸ್ಕೆಟ್ ಬಾಲ್. ಇದು ಬೌಲಿಂಗ್, ಬೌಲಿಂಗ್. ಇದು ಬೆಳ್ಳಿಂಗ್, ಇದು ಇದನ್ನು ಬರೀದು ಬೌಲಿಂಗ್. ಇದನ್ನು ಹೇಳಿದ್ದು ಬೌಲಿಂಗ್ ಅಂತ, ಆದರೆ ಬರೆದಿರೋದು ಈ ಥರ. ನಾನು ಅದರೊಳಗಿಂದ ಕಾಪಿ ಮಾಡಿ ಇದ್ರಲ್ಲಿ ಬರ್ದು ತೋರಿಸ್ತಾ ಇದ್ದೀನಿ ನಿಮಗೆ. ಇದು ಬೌಲಿಂಗ್, ಬೌಲಿಂಗ್. ನೆಕ್ಸ್ಟ್ ಇದು ಪ್ರಶಸ್ತಿ ಕರೆಕ್ಟಾಗಿ ಬರೆದಿದ್ದಾರೆ ಅನ್ನೋದ್ರೊಳಗೇ ಇಲ್ಲಿ ಸ ತಪ್ಪಾಗಿದೆ. ಪ್ರ ಪ ಗೆ Rawat ಪ್ರ ಒಟ್ಟಿಗೆ ಉಚ್ಚಾರ ಮಾಡ್ತಾಯಿದ್ದೀವಿ. ಪ್ರ ಇದು ಶ ಸ್ತಿ ಸ್ತಿ ಈ ಉಚ್ಚಾರ ಬರೋದ್ರಿಂದ ಸಿ ಬರೀಬೇಕು. ಇಲ್ಲಿ ಸಿಗೆ ತಾವತ್ತು ಸ್ತಿ ಈ ಹೇಳ್ತಾ ಇದೀವಲ್ಲ, ಅದಕ್ಕೆ ಸಿ ಬರಬೇಕು. ಈಗ ಅದನ್ನೇ ಪ್ರಶಸ್ತ ಅಂತ ಬರಬೇಕಾದ್ರೆ ಪ್ರಶಸ್ತ ಅ ಉಚ್ಚಾರ ಬಂದಾಗ ನೀವೇನು ಮಾಡಬೇಕು? ತಲಕಟ್ಟು ಕೊಡಬೇಕು. ಪ್ರಶಸ್ತ. ಇಲ್ಲಿ ಈ ಉಚ್ಚಾರ ಕೊಡ್ತಾ ಇರೋದ್ರಿಂದ ಸಗೆ ಗುಡಿಸು ಕೊಡಬೇಕು, ಪ್ರಶಸ್ತಿ. ನಂತರ ಇದು ಸುವರ್ಣ, ಇದು ಸುವರ್ಣ ಆಯಿತು. ಸುವರ್ಣ ಹೇಗೆ ಬರುತ್ತೇವೆ? ಸು ವ, ಇಲ್ಲಿ ಅರ್ಕಾವತ್ತಿನ ಪದ ಇದು ಸುವರ್ಣ, ಸುವರ್ಣ, ಸುವರ್ಣ.
ಇದು ಏನು? ಸಂಭ್ರಮ. ಇದನ್ನು ಬರೆದಿರೋದನ್ನು ಇಲ್ಲಿ ಅರ್ಕಾವತ್ ಕೊಟ್ಟಿದ್ದಾರೆ, ಇಲ್ಲಿ ಭ ಕೊಟ್ಟಿದ್ದಾರೆ. ಸೊ ಅದನ್ನು ಸಂ ಭ್ರಾಹಿಗೆ ಭ ಬರೆದು ಅದಕ್ಕೆ Rawat, ಸಂಭ್ರಮ ಸಂಭ್ರಮ. ಇಲ್ಲಿ ಆರೋಗ್ಯ ಅಂತ ಬರೆದಿದ್ದಾರೆ, ಆದರೆ ಇಲ್ಲಿ ಆರೋಗ್ಯ ಅಲ್ಲ, ಇದು ಆರೋಗ್ಯ. ಆ ರೋ ರೋ ಅಂತ ಬಂದರೆ ದೀರ್ಘ ಇದನ್ನು ಕೊಡಬೇಕು. ನಿಗ್ಗಾಗೆ ಯಾವತ್ತು ಸರಿಯಾಗಿ ಬರೆದಿದ್ದರು. ಸೊ ಆರೋಗ್ಯ. ಇದು ಇದು ಇದನ್ನು ಓದಿ. ಏನಿದು? ಸ್ವಚ್ಛತೆ. ಸ್ವಚ್ಛತೆ ಎಲ್ಲ ಹೇಳಿದ್ದು ಸ್ವಚ್ಛ. ಸ್ವ ಸಗೆ ವಾವತ್ತು, ಛಗೆ ಚಗೆ ಛ, ಸ್ವಚ್ಛ ತೇ. ಎ ಉಚ್ಚಾರ ಸ್ವರ ಉಚ್ಚಾರ ಇರೋದ್ರಿಂದ ಏತ್ವ ಸಗೆ ವತ್ತು ಸ್ವ ಛ ತೇ ಸ್ವಚ್ಛತೆ. ಇಲ್ಲಿ ಮೊದಲು ಯಾವ ಅಕ್ಷರ ಉಚ್ಚಾರ ಮಾಡ್ತೀವಿ ಅದನ್ನು ಪೂರ್ಣವಾಗಿ ಬರೆಯೋದು, ನಂತರ ಇಲ್ಲಿ ಒತ್ತಕ್ಷರ. ಹಾಗೆ ಸ್ವರ ಗುರುತುಗಳ ಬಗ್ಗೆ ಹೇಳಿದ್ದೆ. ಸ್ವರ ಗುರುತುಗಳಿಗೆ ಇಲ್ಲಿ ಉದಾಹರಣೆ ರೈತ, ಹಾಗೆ ಕೃಷ್ಣ, ರೈತ ಕೃಷ್ಣ. ಹಾಗೆ ಕೊನೆಯದಾಗಿ ಥ ಮತ್ತು ಝ ಒತ್ತಕ್ಷರದ ಬಗ್ಗೆ ಹೇಳಿಲ್ಲ ಅಂತ ಅಂದ್ಕೊಳ್ಬೋದು, ಆದರೆ ಇದರಿಂದ ಯಾವುದೇ ಪದಗಳಿಲ್ಲ ಈ ಎರಡು ಒತ್ತಕ್ಷರಗಳಿಂದ, ಅಥವಾ ಇದ್ದರೆ ನನಗೆ ಗೊತ್ತಿಲ್ಲ. ಅಂದರೆ ಒಟ್ಟಿನಲ್ಲಿ ಹೇಳೋದಾದರೆ ಮಕ್ಕಳು ಒತ್ತಕ್ಷರಗಳನ್ನು ಕಲಿಬೇಕು ಅಂತಂದರೆ, ಅಥವಾ ನಮ್ಮ ಕೆಲವು ಸಬ್ಸ್ಕ್ರೈಬರ್ಸ್ ಹೇಳಿದ್ರಿ ನಮಗೆ ದೀರ್ಘ ಸ್ವರ ಪದಗಳು ಹಾಗೆ ಒತ್ತಕ್ಷರ ಪದಗಳು ಕಷ್ಟ ಆಗುತ್ತೆ, ಹಾಗೆ ಮಹಾಪ್ರಾಣಾಕ್ಷರಗಳ ಬಗ್ಗೆ ಅಂತ ಕೂಡ, ಅದನ್ನೆಲ್ಲ ಮುಂದೆ ಮತ್ತಷ್ಟು ವೀಡಿಯೋಗಳನ್ನು ಮಾಡೋಣ. ಇದಿಷ್ಟನ್ನು ಮಕ್ಕಳು ಕಲ್ತ್ಕೊಂಡ್ರೆ ಸಾಕು. ಈ ವಿಡಿಯೋ ನಿಮಗೆ ತುಂಬ ಉಪಯೋಗ ಆಗುತ್ತೆ ಅಂತ ಅಂದ್ಕೊಂಡಿದ್ದೇನೆ. ಆದರೂ ನಿಮಗೆ ಇನ್ನೂ ಹೆಚ್ಚಿನ ವಿಡಿಯೋಗಳು ಬೇಕು ಅಂತಂದರೆ ಡಿಸ್ಕ್ರಿಪ್ಷನ್ನಲ್ಲಿದೆ, ಇಷ್ಟು ವಿಡಿಯೋಗಳನ್ನು ನಾನು ಅಪ್ಲೋಡ್ ಮಾಡಿದ್ದೇನೆ. ಆಸಕ್ತಿ ಇರುವವರು ನೋಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ವಿಡಿಯೋಗಳೊಂದಿಗೆ ಭೇಟಿಯಾಗೋಣ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.